Hi guys, welcome back to Sona Chandu YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ನನ್ನ ಮಗಳು ಬರ್ಡೇ ವ್ಲಾಗು. ನನ್ನ ಮಗಳು ಬರ್ಡೇ ಆಗಿ ಆಲ್ರೆಡಿ 20 ಡೇಸ್ ಕಂಪ್ಲೀಟ್ ಆಗೋಯಿತು. ಇವಾಗ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವೀಡಿಯೋನ ಶೂಟ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಹಾಗಾಗಿ ಈಗ ಟೈಮ್ ಇತ್ತಂತ ಹೇಳಿ ವೀಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಎಡಿಟ್ ಮಾಡ್ತಾಯಿದ್ದೆ. ಇನ್ನು ನಮ್ಮ ಬರ್ಡೇ ಗರ್ಲ್ ಈ ರೀತಿಯಾಗಿ ರೆಡಿಯಾಗಿದ್ದಾಳೆ. ಅದೇ ತಾನೇ ಆವಾಗ ನಿದ್ದೆಯಿಂದ ಎದ್ದಿದ್ದರಿಂದ ಅವಳು ಕೆಳಗಡೆನೇ ಇಳಿತಾ ಇರಲಿಲ್ಲ. ಇಲ್ಲ ಅಂದಿದ್ರೆ ಕೆಳಗಡೆ ಇಳಿದು ಪುಟ್ಟ ಪುಟ್ಟ ಅಜ್ಜೆ ಬೇರೆ ಬಂದಿದ್ದು, ಅಜ್ಜೆ ಹಾಕೊಂಡು ಓಡಾಡಿದರೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ಅಂತ ಹೇಳಿ ಈ ರೀತಿಯಾಗೆಲ್ಲ ಡೆಕೋರೇಷನ್ ಮಾಡಿದೆ ನಾನೇ. ಎಲ್ಲನೂ ವೀಡಿಯೋ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂತಂದರೆ ಸಡನ್ನಾಗಿ Birthday celebration ಮಾಡೋಣ ಅಂತ ಐಡಿಯಾ ಹಾಕ್ಕೊಂಡಿದ್ದು. ಇನ್ನು ನಮ್ಮ ರಿಲೇಟಿವ್ಸು ಬಂದಿದ್ದರು ಸ್ವಲ್ಪ ಜನ ಅಷ್ಟೇ, ಇನ್ನು ಎಲ್ಲರಿಗೂ ಕೂಡ ಹೇಳಿರಲಿಲ್ಲ. ಜೋರಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದು, ಬಟ್ ಇದೇ ಟೈಮ್ಗೆ ನಮ್ಮ ಮನೆಯವರು ಕೂಡ ಮಾಲೆ ಹಾಕಿಸ್ಕೊಂಡಿದ್ರು. ಇನ್ನು ಅವರು ಸ್ವಲ್ಪ ಅಲ್ಲಿ ಮಾಲೆ ಹಾಕಿಸ್ಕೊಬಂದು ಮತ್ತೆ ಟ್ರಿಪ್ ಹೋಗಿದ್ದರು. ಟ್ರಿಪ್ ಹೋಗಿ ನಿನ್ನೆ ತಾನೇ ಬಂದರು. ಹಾಗಾಗಿ Birthday celebration ಸಿಂಪಲ್ಲಾಗೇ ಮಾಡೋಣ ಅಂತೇಳಿ ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ. ಇನ್ನು ಈ ರೀತಿಯಾಗಿ ಫ್ಲವರ್ ಡೆಕೋರೇಷನ್ ನಾನೇ ಮಾಡಿದ್ದು. ಮೀಶೋದಲ್ಲಿ ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆರ್ಡ್ರ್ ಮಾಡೋಕ್ಕೂ ಕೂಡ ಆಗಲಿಲ್ಲ. ಹೆಂಗೋ ಹಿಂಗೋ ಬರ್ಡೇ ಫಸ್ಟ್ ಮಂತು ಅಂದರೆ ಫಸ್ಟ್ ಇಯರ್ ನನ್ನ ಮಗಳದು ಫಸ್ಟ್ನೇ ವರ್ಷದ್ದು ಬರ್ಡೇ. ನನ್ನ ಮಗಳು ಹುಟ್ಟು ಒಂದು ವರ್ಷ ಆಗೋಯಿತು. ಇದಕ್ಕೆ ವರ್ಷದಲ್ಲಿ ನನ್ನ ಹೊಟ್ಟೆಲಿ ಇದ್ದವಳು. ಇವಾಗ ನಮ್ಮ ಮುಂದೆ ಪುಟ್ಟ ಪುಟ್ಟ ಹೆಜ್ಜೆ ಹಾಕೊಂಡು ಓಡಾಡ್ತಾ ಇದ್ದಾಳೆ. ಇನ್ನು Birthday celebration ಸಿಂಪಲ್ಲಾಗಿ ಮಾಡಿಕೊಂಡು, ಇನ್ನು ಇಷ್ಟು ಸಿಂಪಲ್ಲಾಗಿ ಆದರೂ ಕೂಡ ತುಂಬಾ ಖುಷಿಯಾಗಿತ್ತು. ಯಾಕೆ ಅಂತ ಅಂದರೆ ರಿಲೇಟಿವ್ಸ್ ಎಲ್ಲ ಬಂದಿದ್ರಲ್ವ, ಅವ್ರು ಬಂದರೆ ಏನೋ ಒಂಥರ ಮನೇಲಿ ಹಬ್ಬದ ಕಳೆನೇ ಬಂದುಬಿಡುತ್ತೆ. ಇನ್ನು ಹುಟ್ಟು ಹಬ್ಬನೂ ಅಷ್ಟೇ ಆಯಿತು. ಇನ್ನು ನನ್ನ ಮಗನ ಬರ್ಡೇನೂ ನನ್ನ ಮಗಳು ಬರ್ಡೇಗೂ ಜಸ್ಟ್ 7 ಡೇಸ್ ಅಷ್ಟೇ ಗ್ಯಾಪ್ ಇರೋದು. ಇನ್ನು ಅವನು ಅದೇ ಟೈಮಿಗೆ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದರಿಂದ ಅವನು ಕೂಡ ಮಾಲೆ ಹಾಕಿಸ್ಕೊಂಡಿದ್ದು. ಏನೋ ಗೊತ್ತಿಲ್ಲ, ಆ ಟೈಮಲ್ಲಿ ವೀಡಿಯೋನ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಅದು ಯಾವುದೂ ಬ್ಲಾಗ್ ಅಪ್ಲೋಡ್ ಮಾಡಿಲ್ಲ. ಇನ್ನು ನನ್ನ ಮಗಂದು ಮತ್ತು ನನ್ನ ಮಗಳದು ಇಬ್ಬರದು ಸೇರಿಸಿ ಒಂದೇ ಸಾರಿ Birthday celebration ಮಾಡಿದ್ದು. ಇನ್ನು ನಮ್ಮ ಮನೆ ಪುಟ್ಟ ಪುಟ್ಟ ಮಕ್ಕಳು, ಇಷ್ಟು ಪುಟ್ಟ ಪುಟ್ಟ ಮಕ್ಕಳಿರೋದು ಅಂದರೆ 6, 7, ಒಂದು 7 ಮಕ್ಕಳಿರ್ಬೋದು. ಇನ್ನು ಈ ಟೈಮ್ಗೆ ನನ್ನ ಮಗನಿಗೆ ನಿದ್ದೆಗಣ್ಣಿಂದ ಇದ್ದಿದ್ದರಿಂದ ಹ್ಞೂ ಹ್ಞೂ ಅಂತ ಅಳ್ತಾ ಇದ್ದ. ಯಾವಾಗಲೂ ಅಷ್ಟೇ ಕೇಕ್ ಕಟ್ ಮಾಡ್ತೀನಿ, ಕೇಕ್ ಕಟ್ ಮಾಡ್ತೀನಿ ಅಂತ ಇರ್ತಾನೆ. ಬಟ್ ಕೇಕ್ ಕಟ್ ಮಾಡೋ ಟೈಮ್ಗೆ ಅವ್ನಿಗೆ ನಿದ್ದೆ ಬರ್ತಾ ಇರ್ತದೆ. ಅವನ್ನ ಸ್ವಲ್ಪ ಸಮಾಧಾನ ಮಾಡ್ತಾಯಿದ್ರು.
ಇನ್ನು ನಮ್ಮ ಮೇಡಮ್ಮನಿಗೆ ಕೇಕು ನೋಡ್ಬಿಟ್ಟು ಯಾರ್ಯಾರು ತಿನ್ನಿಸ್ತಾರೆ ಅದನ್ನೆಲ್ಲ ಕೂಡ ಹಾಂ ಮಾಮ್ ಅಂತ ತಿನ್ಕೋತಾ ಇದ್ಲು. ಇನ್ನು ಇವರೆಲ್ಲ ಕೇಕ್ ತಿನ್ಸೋಕೆ.
ಜೀವಿತ ಅನ್ಬಿಡು.
ಕೇಕ್
ಓ ಜೀವಿತ.
ಏನು?
ಅಮ್ಮ, ಇಬ್ರು ಕೈ.
ಅಲ್ಲ ನೋಡಪ್ಪ.
ನೀನ್ ಕೊಡ, ನೀನ್ ಕೊಡ, ನೀನ್ ಕೊಡ, ನೀನ್ ಕೊಡ.
ತಿಂದ್ಬಿಟ್ಟು.
ನಮ್ಮ ಐದು ಬರ್ತಡೇ ಇವತ್ತು.
ಹೋಗ್ರಿ ಈಗ.
ನನ್ನ ತಮ್ಮ ಅಂತೂ ಯಾರ ಬರ್ಡೇ ಇರಲಿ, ನಾವು ಹೋದ ವರ್ಷ ಇದೆ ಅಂದರೆ ನನ್ನ ಮಗನ ಬರ್ಡೇಗೂ ಅಷ್ಟೇ ಫೋಟೋ ಫ್ರೇಮ್ನ ಕೊಟ್ಟಿದ್ದು. ಅಂದರೆ ಒಂದು 1 ಮಂತಿಂದ ಹಿಡಿದು ವರ್ಷದ ತನಕ ಮಂತ್ಲಿ ಮಂತ್ಲಿ ಬೇಬಿ ಫೋಟೋ ಶೂಟ್ನ ಮಾಡಿದೆ. ಅಂದರೆ ಮನೇಲೇ ಮಾಡಿದ್ದೆ, ಹೊರ್ಗಡೆ ಕರ್ಕೊಂಡೋಗೇನು ಫೋಟೋ ಶೂಟ್ ಮಾಡಿಸಿರ್ಲಿಲ್ಲ. ಅದನ್ನೆಲ್ಲ ಅಷ್ಟನ್ನು ಸೇರಿಸಿ ಒಂದು ಫೋಟೋ ಫ್ರೇಮ್ ಮಾಡಿಸ್ಕೊಟ್ಟಿದ್ರು ನನ್ನ ತಂಗಿ ಮತ್ತು ನನ್ನ ತಮ್ಮ. ಈ ವರ್ಷವೂ ಕೂಡ ನನಗೆ ಗೊತ್ತಿರಲಿಲ್ಲ, ನಾನೇನು ಬೇಡ ಸುಮ್ಮನೆ ಬಾ, ಸಿಂಪಲಾಗಿ ಕೇಕ್ ಕಟ್ ಮಾಡಿಸ್ತಾ ಇರೋದು ಅಂತ ಹೇಳಿದ್ದೆ. ಆದರೂ ಕೂಡ ಕೇಳ್ದೇನೆ ಆ ಫೋಟೋ ಫ್ರೇಮ್ನ ಮಾಡಿಸ್ಕೊಬಂದಿದ್ದ. ನನಗಂತೂ ಕ್ಯೂರಿಯಾಸಿಟಿ ತಡೆಯೋಕ್ಕಾಯ್ತಾ ಇರಲಿಲ್ಲ, ಯಾಕೆ ಅಂತ ಅಂದರೆ ಫೋಟೋ ಫ್ರೇಮ್ ಯಾವ ರೀತಿ ಐತೆ ಅಂತ ನೋಡಬೇಕಿತ್ತು. ಇನ್ನು ನಮ್ಮ ಮುದ್ದು ಗೊಂಬೆದಲ್ವ ಫೋಟೋ ಫ್ರೇಮು ಯಾವ ರೀತಿ ಕಾಣಿಸ್ತಾಳೆ ಅಂತ ನೋಡಬೇಕಿತ್ತು. ತರಬೇಡ ಅಂತ ಅಂದರು, ತಂದಿದ್ದೀಯಲ್ಲ ಅಂತ ಅಂದ್ಕೊಂಡು ಓಪನ್ ಮಾಡ್ದು ಫೋಟೋ ಫ್ರೇಮ ಎಷ್ಟು ಚೆನ್ನಾಗಿ ಕಾಣಿಸ್ತಾಳಲ್ವ. ನನಗಂತೂ ತುಂಬಾ ಇಷ್ಟ ಆಗೋಯಿತು ಫೋಟೋ ಫ್ರೇಮು. ಇನ್ನು ಸಿಂಪಲ್ಲಾಗಿ ಬರ್ಡೇ ಕೂಡ ಮುಗೀತು. ಇನ್ನು ಊಟಕ್ಕೆ ಇವಾಗ ಕಾರ್ತಿಕೆ ಇದ್ದಿದ್ದರಿಂದ ಹಾಗಾಗಿ ಸಿಂಪಲ್ಲಾಗಿ ವಡೆ, ಪಾಯಸ, ಅನ್ನ, ಸಾಂಬಾರು ಇದನ್ನು ಮಾಡ್ಕೊಂಡಿದ್ದು ಅಷ್ಟೇ. ಇದನ್ನೇ ವೀಡಿಯೋ ಫೋಟೋ ಶೂಟ್ ಮಾಡಿಕೊಂಡು ಆ ಟೈಮ್ಗೆ ಫೋನಲ್ಲಿ ಚಾರ್ಜು ಕೂಡ ಇರಲಿಲ್ಲ, ಹಾಗಾಗಿ ಅದನ್ನೆಲ್ಲ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಎಲ್ಲನೂ ಕೂಡ ವೀಡಿಯೋ ಮಾಡ್ಕೊಳ್ಳಿಲ್ಲ. ತುಂಬಾ ಇಷ್ಟ ಆಯಿತು ನನಗಂತೂ ಫೋಟೋ ಫ್ರೇಮು. ಇದಾಗಿತ್ತು ಇವತ್ತಿನ ಬ್ಲಾಗ್. ಸಿಗುವ ಮತ್ತೊಂದು ಬ್ಲಾಗಲ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching my videos. Please support ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ.